ಹಾಯ್, ಹೆಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ Mass Study Academy ಚಾನಲ್ಗೆ ಸ್ವಾಗತ. ಈಗಾಗಲೇ ಸಾಕಷ್ಟು ಜನ Karnataka TET, GPSTR, HSTR ಈ ಥರ ಒಂದು ಹಲವಾರು ಎಕ್ಸಾಮ್ಸ್ಗಳಿಗೆ ಪ್ರಿಪ್ರೇಷನ್ ಮಾಡ್ತಾ ಇರ್ತಾರೆ. ಸೊ ನಿಮಗೋಸ್ಕರ ಈ ಒಂದು ವಿಡಿಯೋದ ಮೂಲಕ ಸಮಾಜ ವಿಜ್ಞಾನದ ಒಂದು ಸಂಭವನೀಯ ಪ್ರಶ್ನೋತ್ತರಗಳನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಒಂದು ವಿಡಿಯೋ ತಮ್ಗೆ ಇಷ್ಟ ಆದರೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇದು ಒಂದು 7ನೇ ತರಗತಿಯ ಒಂದು ಪಠ್ಯದಲ್ಲಿರುವಂಥ ಒಂದು ಸಂಭವನೀಯ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಆಗಿದ್ರೆ ಈಗ ಮೊದಲನೇದಾಗಿ ನೋಡಿ, ಜಗತ್ತಿನ ಪ್ರಮುಖ ಘಟನೆಗಳು ಅನ್ನುವಂಥ ಒಂದು ಅಧ್ಯಾಯದ ಮೇಲಿರುವಂಥ ಒಂದು ಪ್ರಶ್ನೆಗಳನ್ನು ಈಗ ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ ಸ್ನೇಹಿತರೆ, ಭಾರತವನ್ನು ಜಾತ್ಯತೀತ ರಾಷ್ಟ್ರವೆಂದು ಪರಿಗಣಿಸಲು ಪ್ರಮುಖ ಕಾರಣ ಯಾವುದು ಅಂತ ಕೇಳಿದ್ದಾರೆ. ನೋಡಿ, ಒಂದನೇ ಪ್ರಶ್ನೆಗೆ ಇಲ್ಲಿ ನೋಡಿ ಈ ಥರದ ಆಯ್ಕೆಗಳು. ಭಾರತವನ್ನು ಜಾತ್ಯತೀತ ರಾಷ್ಟ್ರವೆಂದು ಪರಿಗಣಿಸಲು ಪ್ರಮುಖ ಕಾರಣ ಯಾವುದು ಅಂತ ಕೇಳಿದ್ದಾರೆ. ಇಲ್ಲಿ ಕೇವಲ ಒಂದು ಧರ್ಮದ ಜನರು ವಾಸಿಸುವುದು ಅಥವಾ ಎಲ್ಲ ಧರ್ಮಗಳನ್ನು ಅನುಸರಿಸುವ ಜನರು ಸೌಹಾರ್ದದಿಂದ ಜೀವಿಸುವುದು, ಭಾರತದಲ್ಲಿ ಯಾವುದೇ ಧರ್ಮವನ್ನು ಅನುಸರಿಸುವುದು, ಕೇವಲ ಹಿಂದೂ ಧರ್ಮಕ್ಕೆ ಪ್ರಾಮುಖ್ಯತೆ ನೀಡುವುದು ಅಂತ ಇದೆ. ನೋಡಿ, ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಬಂದ್ಬಿಟ್ಟು ಎಲ್ಲ ಧರ್ಮಗಳನ್ನು ಅನುಸರಿಸುವ ಜನರು ಸೌಹಾರ್ದದಿಂದ ಜೀವಿಸುವುದು ಅನ್ನೋದು ಭಾರತವನ್ನು ಒಂದು ಜಾತ್ಯತೀತ ರಾಷ್ಟ್ರವೆಂದು ಪರಿಗಣಿಸಲು ಪ್ರಮುಖ ಕಾರಣವಾಗಿದೆ. ಆಪ್ಷನ್ ಬಿ ಸರಿಯಾದ ಉತ್ತರ ಸ್ನೇಹಿತರೆ, ಒಂದನೇದಕ್ಕೆ ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಮಧ್ಯಂತರ ಅಥವಾ ಮಧ್ಯಯುಗದ ಯುರೋಪ್ ಮತ್ತು ಏಷ್ಯಾದಲ್ಲಿ ಸಂಭವಿಸಿದ ಯಾವ ಸ್ಥಿತ್ಯಂತರಗಳು ಭಾರತದ ಮೇಲೆ ಪ್ರಭಾವ ಬೀರಿದವು? ರಾಜಕೀಯ ಮತ್ತು ಸ್ಥಿತ್ಯಂತರಗಳು, ಸಾಮಾಜಿಕ ಮತ್ತು ಧಾರ್ಮಿಕ ವೈಚಾರಿಕ ಸ್ಥಿತ್ಯಂತರಗಳು, ವೈಜ್ಞಾನಿಕ ಮತ್ತು ತಾಂತ್ರಿಕ ಸ್ಥಿತ್ಯಂತರಗಳು, ಕೇವಲ ಸಾಹಿತ್ಯಿಕ ಸ್ಥಿತ್ಯಂತರಗಳು ಅಂತ ಇದೆ. ನೋಡಿ, ಸರಿಯಾದ ಉತ್ತರ ಸಾಮಾಜಿಕ ಮತ್ತು ಧಾರ್ಮಿಕ ವೈಚಾರಿಕ ಸ್ಥಿತ್ಯಂತರಗಳು ಮಧ್ಯಯುಗದಲ್ಲಿ ಯುರೋಪ್ ಮತ್ತು ಏಷ್ಯಾದಲ್ಲಿ ಸಂಭವಿಸಿದ ಒಂದು ಸ್ಥಿತ್ಯಂತರಗಳು ಭಾರತದ ಮೇಲೆ ಪ್ರಭಾವ ಬೀರಿದವಂಥದ್ದಾಗ್ತದೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಆಪ್ಷನ್ ಬಿ. ಓಕೆ, ನೆಕ್ಸ್ಟ್ ನೋಡಿ, ಭಾರತದ ಇತಿಹಾಸದ ಸಂದರ್ಭದಲ್ಲಿ ಯಾವ ಧರ್ಮಗಳ ಉದಯ ಮತ್ತು ಪ್ರಭಾವಗಳನ್ನು ಗುರುತಿಸಬಹುದು? ಬೌದ್ಧ ಮತ್ತು ಜೈನ ಧರ್ಮಗಳು, ಹಾಗೆ ಜೈನ ಧರ್ಮಗಳಂತ ಇದೆ ನೋಡಿ. ನೆಕ್ಸ್ಟ್ ನೋಡಿ, ಆಪ್ಷನ್ ಬಿ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮ, ಸಿಖ್ ಮತ್ತು ಹಿಂದೂ ಧರ್ಮ, ಯಹೂದಿ ಮತ್ತು ಪಾರಸಿ ಧರ್ಮ. ಸರಿಯಾದ ಉತ್ತರ ಬಂದುಬಿಟ್ಟು ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳು ಅಂತಾಗತ್ತೆ. ಆಪ್ಷನ್ ಬಿ ಸರಿಯಾದ ಉತ್ತರ, ಬಿ ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳು. ಓಕೆ, ನೆಕ್ಸ್ಟ್ ನೋಡಿ, ಈ ಅಧ್ಯಾಯದಲ್ಲಿ ಅಂದರೆ ಯಾವ ಅಧ್ಯಾಯ ಹೇಳಿ ಇಲ್ಲಿ ನೋಡಿ ಹೇಳಿದ್ನಲ್ಲ ಅವಾಗ, ಜಗತ್ತಿನ ಪ್ರಮುಖ ಘಟನೆಗಳನ್ನುವಂಥ ಅಧ್ಯಾಯದಲ್ಲಿ ಯಾರ ಜೀವನ ಮತ್ತು ಮಾನವನ ಬೆಳವಣಿಗೆ ನೀಡಿರುವ ಸಂದೇಶಗಳನ್ನು ವಿವರಿಸಲಾಗಿದೆ? ಬುದ್ಧ ಮತ್ತು ಮಹಾವೀರ, ಯೇಸುಕ್ರಿಸ್ತ ಮತ್ತು ಪ್ರವಾದಿ ಮಹಮ್ಮದ್, ಗಾಂಧೀಜಿ ಮತ್ತು ಅಂಬೇಡ್ಕರ್, ಅಶೋಕ ಮತ್ತು ಅಕ್ಬರ್ ಅಂತ ಇದೆ. ನೋಡಿ, ಸರಿಯಾದ ಉತ್ತರ ಬಂದುಬಿಟ್ಟಿದ್ದಕ್ಕೆ ಯೇಸುಕ್ರಿಸ್ತ ಮತ್ತು ಪ್ರವಾದಿ ಮಹಮ್ಮದರ ಒಂದು ಸಂದೇಶವನ್ನು ಇಲ್ಲಿ ವಿವರಿಸಲಾಗಿದೆ. ನೆಕ್ಸ್ಟ್ ನೋಡಿ, ರೋಮನ್ ಕ್ಯಾಥೋಲಿಕ್ ಚರ್ಚ್ನ ಹಿನ್ನೆಲೆ, ಅಬ್ಬರದ ಸಾಮ್ರಾಜ್ಯದ ಬೆಳವಣಿಗೆ, ವಿಜ್ಞಾನ, ತಂತ್ರಜ್ಞಾನ ಮತ್ತು ಸಾಹಿತ್ಯಕ್ಕೆ ಅವರ ಕೊಡುಗೆ ಹಾಗೂ ಜಾಗತಿಕ ಇತಿಹಾಸದ ಮೇಲೆ ಮಂಗೋಲರು ಮತ್ತು ಅಟೋಮನ್ ಟರ್ಕರ ಪ್ರಭಾವವನ್ನು ಎಲ್ಲಿ ನಿರೂಪಿಸಲಾಗಿದೆ? ಕೇವಲ ಐತಿಹಾಸಿಕ ಕಾದಂಬರಿಗಳಲ್ಲಿ ಈ ಅಧ್ಯಾಯದಲ್ಲಿ, ಪ್ರಾಚೀನ ಗ್ರಂಥಗಳಲ್ಲಿ, ಆಧುನಿಕ ಸಂಶೋಧನೆಗಳಂತ ಇದೆ ಈ ಅಧ್ಯಾಯದಲ್ಲಿ ತಿಳಿಸಲಾಗಿದೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ, ಇತಿಹಾಸವು ಗತಕಾಲದ ಸಂಗತಿಗಳನ್ನು ಹೇಗೆ ಹೇಳುತ್ತದೆ? ಕೇವಲ ಕಥೆಗಳ ರೂಪದಲ್ಲಿ, ಕ್ರಮಬದ್ಧವಾಗಿ, ಅವ್ಯವಸ್ಥಿತವಾಗಿ, ಭವಿಷ್ಯದ ಬಗ್ಗೆ ಊಹೆಗಳ ಮೂಲಕ ಅಂತ ಇದೆ. ನೋಡಿ, ಸರಿಯಾದ ಉತ್ತರ ಇತಿಹಾಸವು ಕ್ರಮಬದ್ಧವಾಗಿ ಸಂಗತಿಗಳನ್ನು ತಿಳಿಸುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಇತಿಹಾಸದಲ್ಲಿ ಒಂದು ಘಟನೆಯನ್ನು ಹೇಳುವಾಗ ಇರುವ ಮೂರು ಅಂಶಗಳು ಯಾವುದು? ಯಾವಾಗ ನಡೆಯಿತು, ಯಾರು ಮಾಡಿದರು, ಏನು ನಡೆಯಿತು. ಯಾವಾಗ ನಡೆಯಿತು, ಎಲ್ಲಿ ನಡೆಯಿತು, ಸಂಬಂಧಪಟ್ಟವರು ಯಾರು, ಏನು ನಡೆಯಿತು, ಏಕೆ ನಡೆಯಿತು, ಯಾರು ಭಾಗವಹಿಸಿದರು, ಹೇಗೆ ನಡೆಯಿತು, ಯಾರು ಪ್ರಭಾವಿತರಾದರು, ಫಲಿತಾಂಶವೇನು ಅಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಯಾವಾಗ ನಡೀತು. ಇತಿಹಾಸ ನಾವು ಘಟನೆಯನ್ನು ಯಾವ ಥರ ಹೇಳ್ತೀವಿ? ಯಾವಾಗ ನಡೀತು, ಹಾಗೆ ಎಲ್ಲಿ ನಡೀತು, ಸಂಬಂಧಪಟ್ಟವರು ಯಾರು ಅಂತೇಳಿ ನಾವು ಕೇಳ್ತೀವಲ್ಲ, ಇದು ಆಪ್ಷನ್ ಬಿ ಸರಿಯಾದ ಉತ್ತರ. ರಿಲಿಜನ್ ಎಂಬ ಆಂಗ್ಲ ಪದಕ್ಕೆ ಕನ್ನಡದಲ್ಲಿ ಸಾಮಾನ್ಯವಾಗಿ ಯಾವ ಪದವನ್ನು ಬಳಸ್ತಾರೆ ಅಂತ ಕೇಳಿದ್ದಾರೆ. ನೋಡಿ, ಇದಕ್ಕೆ ಸರಿಯಾದ ಉತ್ತರ ಧರ್ಮ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಕ್ವಶನ್ ನೋಡಿ, ಇಂದು ಜಗತ್ತಿನಲ್ಲಿ ವ್ಯಾಪಕವಾಗಿ ಪ್ರಚಲಿತದಲ್ಲಿರುವ ಮತಗಳಲ್ಲಿ ಪ್ರಮುಖವಾಗಿ ಹೆಸರಿಸಬಹುದಾದ ಧರ್ಮಗಳು ಯಾವುದು ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಇದಕ್ಕೆ ಸರಿಯಾದ ಉತ್ತರ ನೋಡಿ, ಒಂಬತ್ತನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ, ಕ್ರೈಸ್ತ ಮತ್ತು ಇಸ್ಲಾಂ ಧರ್ಮಗಳು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಕ್ರೈಸ್ತ ಧರ್ಮ ಎಷ್ಟು ವರ್ಷಗಳಷ್ಟು ಹಿಂದಿನದು ಎಂದು ಅಂದಾಜಿಸಲಾಗಿದೆ ಅಂತ ಕೇಳಿದ್ದಾರೆ. ನೋಡಿ, 2000 ವರ್ಷಗಳಷ್ಟು ಹಳೆಯದು ಅಂತ ಹೇಳಿ ಇದನ್ನು ಹೇಳುವ ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಕ್ರೈಸ್ತ ಧರ್ಮದ ಸ್ಥಾಪಕರು ಯಾರು? ಪ್ರವಾದಿ ಮಹಮ್ಮದ್, ಗೌತಮ್ ಬುದ್ಧ, ಯೇಸು ಕ್ರಿಸ್ತ, ಮಹಾವೀರ. ಸರಿಯಾದ ಉತ್ತರ ಕ್ರೈಸ್ತ ಧರ್ಮದ ಸ್ಥಾಪಕ ಯೇಸು ಕ್ರಿಸ್ತ, ಆಪ್ಷನ್ ಸಿ ಸರಿಯಾದ ಉತ್ತರ. ಇವರ ಒಂದು ಪವಿತ್ರ ಗ್ರಂಥ ಯಾವುದಂತ ಕೇಳಿದಾಗ ಬೈಬಲ್. ಓಕೆ, ನೆಕ್ಸ್ಟ್ ನೋಡಿ, ಕ್ರೈಸ್ತರ ಪವಿತ್ರ ಗ್ರಂಥ ಯಾವುದು? ಕ್ರೈಸ್ತರ ಪವಿತ್ರ ಗ್ರಂಥ ಕುರಾನ್, ವೇದಗಳು, ಬೈಬಲ್, ತ್ರಿಪೀಠಕ ಅಂತಿದೆ. ಸರಿಯಾದ ಉತ್ತರ ಬೈಬಲ್. ಓಕೆ, ನೆಕ್ಸ್ಟ್ ನೋಡಿ, ಹಾಗಿದ್ರೆ ವೇದಗಳು ಎಷ್ಟು ಹೇಳಿ? ವೇದಗಳು 4: ಋಗ್ವೇದ, ಯಜುರ್ವೇದ, ಅಥರ್ವವೇದ, ಸಾಮವೇದ, ಹೌದಾ? ಇವು ನಾಲ್ಕು ವೇದಗಳು. ಅತ್ಯಂತ ಪುರಾತನವಾದಂಥ ವೇದ ಯಾವುದು ಅಂತಂದರೆ ಅದು ಋಗ್ವೇದ ಸ್ನೇಹಿತರೆ. ಬೈಬಲ್ನಲ್ಲಿ ಏನನ್ನು ವಿವರಿಸಲಾಗಿದೆ? ಹಳೆಯ ರಾಜ ಮನೆತನಗಳ ಇತಿಹಾಸ, ಯೇಸುಕ್ರಿಸ್ತರ ಜೀವನದ ವಿವರಗಳು ಮತ್ತು ಉಪದೇಶಗಳು, ಪ್ರವಾದಿಗಳ ಭವಿಷ್ಯವಾಣಿಗಳು, ವಿಶ್ವ ಸೃಷ್ಟಿಯ ರಹಸ್ಯಗಳು ಅಂತ ಇದೆ ನೋಡಿ ಸ್ನೇಹಿತರೆ. ಸರಿಯಾದ ಉತ್ತರ ಯೇಸು ಕ್ರಿಸ್ತರ ಜೀವನದ ವಿವರಗಳು ಮತ್ತು ಉಪದೇಶಗಳು ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ. ಕ್ರೈಸ್ತ ಪದದ ಅರ್ಥ ಕನ್ನಡದಲ್ಲಿ ಏನಂತ ಕೇಳಿದರೆ ರಕ್ಷಕ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ. ಯೇಸು ಎಲ್ಲಿ ಜನಿಸಿದರು? ಜೆರುಸಲೇಮ್, ನಜರೇತ್, ಬೆತ್ಲೆಹೆಮ್, ರೋಮ್ ಅಂತ ಇದೆ. ಯೇಸು ಬೆತ್ಲೆಹೆಮ್ ಎನ್ನುವಂಥ ಒಂದು ಪ್ರದೇಶದಲ್ಲಿ ಯೇಸು ಜನಿಸ್ತಾರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಯೇಸುವಿನ ತಾಯಿಯ ಯಾರು? ಮೇರಿ. ಆಪ್ಷನ್ ಸಿ ಸರಿಯಾದ ಉತ್ತರ. ಯೇಸು ಸುಮಾರು 30 ವರ್ಷಗಳಾದಾಗ ಏನು ಮಾಡತೊಡಗಿದರು? ಯೇಸು ಸುಮಾರು 30 ವರ್ಷಗಳಾದಾಗ ಬಡವರು ಮತ್ತು ದೀನರ ಸೇವೆ ಮಾಡತೊಡಗಿದರು. ಬಡವರು ಮತ್ತು ದೀನರ ಸೇವೆಯನ್ನು ಯೇಸು ಮಾಡತೊಡಗಿದರು. ಎಷ್ಟು ವರ್ಷವಾದಾಗ? 30 ವರ್ಷಗಳಾದಾಗ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಯೇಸು ಯಾವುದನ್ನು ಧರ್ಮದ ಮೂಲವೆಂದು ಬೋಧಿಸಿದರು? ಐಶ್ವರ್ಯ, ಅಧಿಕಾರ, ಕರುಣೆ, ಜ್ಞಾನ ಅಂತ ಇದೆ ನೋಡಿ. ಸರಿಯಾದ ಉತ್ತರ ಯೇಸು ಕರುಣೆಯನ್ನು ಧರ್ಮದ ಮೂಲ ಎಂದು, ಕರುಣೆಯನ್ನು ಧರ್ಮದ ಮೂಲ ಅಂತ ಹೇಳಿ ಅವರು ಪ್ರತಿಪಾದಿಸಿದರು ಅಥವಾ ಬೋಧಿಸಿದರು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಯೇಸುವನ್ನು ಶಿಲುಬೆಗೆ ಏರಿಸಲು ಮುಖ್ಯ ಕಾರಣ ಯಾವುದು ಅಂತ ಕೇಳಿದರೆ ಅವರು ರಾಜದ್ರೋಹಿ ಎಂದು ತಪ್ಪು ಹೊರಿಸಲ್ಪಟ್ಟದ್ದು. ಆಪ್ಷನ್ ಬಿ ಸರಿಯಾದ ಉತ್ತರ, ಬಿ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಆ ಕಾಲದಲ್ಲಿ ಅಪರಾಧಿಗಳಿಗೆ ನೀಡುತ್ತಿದ್ದ ಮರಣದಂಡನೆ ಎಂದರೆ ಯಾವುದು ಅಂತ ಕೇಳಿದರೆ ಕಲ್ಲಿನಿಂದ ಹೊಡೆದು ಕೊಲ್ಲುವುದು, ತಲೆ ಕತ್ತರಿಸುವುದು, ವಿಷ ನೀಡುವುದು, ಶಿಲುಬೆಗೆ ಏರಿಸುವುದು. ಶಿಲುಬೆಗೆ ಏರಿಸುವುದು, option D. Okay, next question ನೋಡಿ. ಯೇಸು ಸಾರಿದ ಪ್ರಮುಖ ಬೋಧನೆಗಳಲ್ಲಿ ಒಂದಾದ ನಾವೆಲ್ಲ ದೇವರ ಮಕ್ಕಳು ಎಂಬುದರ ಮುಂದುವರೆದ ಭಾಗ ಯಾವುದು? ನಾವೆಲ್ಲ ರಾಜರ ಮಕ್ಕಳು, ನಾವೆಲ್ಲ ಬುದ್ಧಿವಂತರು, ನಾವೆಲ್ಲ ಸಹೋದರರು, ನಾವೆಲ್ಲ ಶ್ರೀಮಂತರು ಅಂತ ಇದೆ. ಇದಕ್ಕೆ ಸರಿಯಾದ ಉತ್ತರ ನಾವೆಲ್ಲ ಸಹೋದರರು ಅನ್ನುವಂಥದ್ದು ಸರಿಯಾದ ಉತ್ತರ ಸ್ನೇಹಿತರೆ. ಯೇಸು ಯಾವ ರೀತಿಯ ಜೀವನ ನಡೆಸಬೇಕೆಂದು ಬೋಧಿಸಿದರು? ಐಷಾರಾಮಿ ಜೀವನ, ಪಾಪಗಳನ್ನು ಮಾಡದೆ ಶುದ್ಧ ಜೀವನ, ಅಧಿಕಾರಯುತ ಜೀವನ, ಕೇವಲ ಭಕ್ತಿಯ ಜೀವನ ಅಂತ ಹೇಳಿದರೆ ಸರಿಯಾದ ಉತ್ತರ ಬಂದುಬಿಟ್ಟು ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸುವುದು. ಪಾಪಗಳನ್ನು ಮಾಡದೆ ಶುದ್ಧ ಜೀವನ ನಡೆಸುವುದು. ಓಕೆ, ನೆಕ್ಸ್ಟ್ ನೋಡಿ. ಯೇಸುವಿನ ಬೋಧನೆಯ ಪ್ರಚಾರವನ್ನು ಅವರ ಮರಣಾನಂತರ ಯಾರು ಮುಂದುವರಿಸಿದರು? ಅವರ 12 ಮಂದಿ ಶಿಷ್ಯರು ಮುಂದುವರಿಸಿದರು. ಅವರ 12 ಮಂದಿ ಶಿಷ್ಯರು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ. ಯೇಸುವಿನ ಬೋಧನೆಗಳ ಪ್ರಚಾರದ ಪರಿಣಾಮವಾಗಿ ರೋಮನ್ ಸಾಮ್ರಾಜ್ಯದಲ್ಲಿ ಏನು ಸಂಭವಿಸಿತು? ಸಾಮ್ರಾಜ್ಯದಲ್ಲಿ ಯುದ್ಧಗಳು ಪ್ರಾರಂಭವಾದವು, ಕ್ರೈಸ್ತ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಂಡವು, ರಾಜಕೀಯ ಅಸ್ಥಿರತೆ ಉಂಟಾಯಿತು, ಆರ್ಥಿಕತೆ ಅಥವಾ ಆರ್ಥಿಕ ಕುಸಿತವಾಯಿತು. ಕ್ರೈಸ್ತ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಂಡವು.
ಯೇಸು ಬೋಧನೆಯ ಪ್ರಚಾರವಾಗಿ ಏನಾಯಿತು? ಅಲ್ಲಲ್ಲಿ ಸಮುದಾಯಗಳು ಅಲ್ಲಲ್ಲಿ ನೆಲೆಗೊಂಡವು. ಓಕೆ, ನೆಕ್ಸ್ಟ್ ನೋಡಿ, ಕ್ರೈಸ್ತರು ಆರಂಭದಲ್ಲಿ ಯಾವ ರೀತಿಯ ಹಿಂಸೆಗೆ ಒಳಗಾದರು? ಆರ್ಥಿಕ ಹಿಂಸೆ, ನಾನಾ ರೀತಿಯ ಹಿಂಸೆ, ಕೇವಲ ಸಾಮಾಜಿಕ ಬಹಿಷ್ಕಾರ, ರಾಜಕೀಯ ತಾರತಮ್ಯ, ನಾನಾ ರೀತಿಯ ಹಿಂಸೆಗೆ ಅವರು ಬಲಿಯಾಗ್ತಾರೆ. ಓಕೆ, ಕಾಲಗತಿಯಲ್ಲಿ ಯಾವ ಸಾಮ್ರಾಜ್ಯವು ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆ ನೀಡಿತು? ಗ್ರೀಕ್ ಸಾಮ್ರಾಜ್ಯ, ಪರ್ಷಿಯನ್ ಸಾಮ್ರಾಜ್ಯ, ರೋಮನ್ ಸಾಮ್ರಾಜ್ಯ, ಬೈಜಾಂಟೈನ್ ಸಾಮ್ರಾಜ್ಯ ಅಂತದೆ. ನೋಡಿ, ಕಾಲಗತಿಯಲ್ಲಿ ರೋಮನ್ ಸಾಮ್ರಾಜ್ಯವು ಕ್ರೈಸ್ತ ಧರ್ಮಕ್ಕೆ ಮಾನ್ಯತೆಯನ್ನು ನೀಡಿತು ಸ್ನೇಹಿತರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ, ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆದ ನಗರ ಯಾವುದು ಅಂತ ಕೇಳಿದರೆ ಜೆರುಸಲೇಮ್, ಬೆತ್ಲಹೆಮ್ ಅಥವಾ ಬೆತ್ಲಹೆಮ್, ರೋಮ್, ಅಥೆನ್ಸ್ ಅಂತ ಇದೆ. ನೋಡಿ, ಕ್ರೈಸ್ತರ ಮುಖ್ಯ ಕೇಂದ್ರವಾಗಿ ಬೆಳೆದಂಥದ್ದು ಯಾವುದಂತ ಕೇಳಿದಾಗ ರೋಮ್ ನೆನಪಿರಬೇಕು ಸ್ನೇಹಿತರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಹಾಗೆ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದರೆ ಎಲ್ಲರೂ ಒಂದು ಲೈಕನ್ನು ಕೊಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಈ ವಿಡಿಯೋಸ್ಗಳನ್ನು ಶೇರ್ ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ರೀತಿ ವಿಡಿಯೋಸ್ಗಳು ಬೇಕಾದಲ್ಲಿ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರೋಮನ್ ನಗರದಲ್ಲಿ ಕ್ರೈಸ್ತರ ಪರಮ ಗುರುಗಳು ಯಾರು ಅಂತ ಕೇಳಿದರೆ ಬಿಷಪ್, ಕಾರ್ಡಿನಲ್, ಪೋಪ್, ಪಾದ್ರೆ ಅಂತ ಇದೆ. ಸರಿಯಾದ ಉತ್ತರ ಪೋಪ್. ರೋಮನ್ ನಗರದಲ್ಲಿ ಕ್ರೈಸ್ತರ ಪರಮ ಗುರು ಯಾರು ಅಂತ ಕೇಳಿದಾಗ option C pope. Okay, next question ನೋಡಿ, ಕಾಲಕ್ರಮೇಣ ಪ್ರಮುಖ ಸಂಘಟನೆಯಾಗಿ ಬೆಳೆದ ಕ್ರೈಸ್ತ ಚರ್ಚ್ ಯಾವುದು ಅಂತ ಕೇಳಿದರೆ ಆರ್ಥೋಡಾಕ್ಸ್ ಚರ್ಚ್, ಪ್ರೊಟೆಸ್ಟೆಂಟ್ ಚರ್ಚ್ ಮತ್ತು Roman Catholic church, Eastern Orthodox church ಅಂತ ಇದೆ. ನೋಡಿ ಸ್ನೇಹಿತರ, ಸರಿಯಾದ ಉತ್ತರ ರೋಮನ್ ಕ್ಯಾಥೋಲಿಕ್ ಚರ್ಚ್ ಸರಿಯಾದ ಉತ್ತರ, Roman Catholic church. Okay, next ನೋಡಿ, ಇಸ್ಲಾಂ ಧರ್ಮದ ಸ್ಥಾಪಕರು ಮತ್ತು ಕೊನೆಯ ಪ್ರವಾದಿ ಯಾರು ಅಂತ ಕೇಳಿದರೆ ಯೇಸು ಕ್ರಿಸ್ತ, ಬುದ್ಧ, ಮಹಮ್ಮದ್ ಪೈಗಂಬರರು, ಮಂಗೋಲರು. ಆ ಮಹಮ್ಮದ್ ಪೈಗಂಬರರು ಸರಿಯಾದ ಉತ್ತರ. ಮಹಮ್ಮದ್ ಪೈಗಂಬರ, ಆಪ್ಷನ್ ಸಿ ಮಹಮ್ಮದ್ ಪೈಗಂಬರ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡಿ, ಪ್ರವಾದಿ ಮಹಮ್ಮದ್ ಎಲ್ಲಿ ಜನಿಸಿದರು? ಜೆರುಸಲೇಂ, ಮದೀನಾ, ಮೆಕ್ಕಾ, ಬಾಗ್ದಾದ್ ಅಂತ ಇದೆ. ಆ ಪ್ರವಾದಿ ಮಹಮ್ಮದನು ಮೆಕ್ಕಾ ಅನ್ನುವಂಥ ಸ್ಥಳದಲ್ಲಿ ಜನಿಸಿದರು. ಆಪ್ಷನ್ ಸಿ ಸರಿಯಾದ ಉತ್ತರ. ಪೈಗಂಬರ ಎಂದರೆ ಏನು? ರಾಜ, ದೇವರ ಸಂದೇಶವನ್ನು ಸಾರುವವರು, ಜ್ಞಾನಿ, ಸೈನಿಕ ಅಂತ ಇದೆ. ದೇವರ ಸಂದೇಶವನ್ನು ಸಾರುವವರಿಗೆ ಪೈಗಂಬರ ಅಂತ ತಳಿ ಕರೀತಾರೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಇಸ್ಲಾಂ ಪೂರ್ವದ ಅರಬ್ ದೇಶದಲ್ಲಿ ಹೇಗಿತ್ತು? ಒಂದು ದೊಡ್ಡ ಸಾಮ್ರಾಜ್ಯವಿತ್ತು, ಅನೇಕ ಚಿಕ್ಕ ಪುಟ್ಟ ಪಂಗಡಗಳಿದ್ದವು ಮತ್ತು ಅವುಗಳಲ್ಲಿ ಒಗ್ಗಟ್ಟಿರಲಿಲ್ಲ. ಒಂದೇ ಧರ್ಮವಿತ್ತು, ಸಂಪೂರ್ಣವಾಗಿ ಶಾಂತಿಯುತವಾಗಿತ್ತು. ಅನೇಕ ಚಿಕ್ಕ ಪುಟ್ಟ ಪಂಗಡಗಳಿದ್ದವು ಅನ್ನೋದು ಸರಿಯಾದ ಉತ್ತರ. ಅನೇಕ ಚಿಕ್ಕ ಪುಟ್ಟ ಪಂಗಡಗಳಿದ್ದವು ಮತ್ತು ಅವುಗಳಲ್ಲಿ ಒಗ್ಗಟ್ಟಿರಲಿಲ್ಲ.
ನೆಕ್ಸ್ಟ್ ನೋಡಿ, ಮೆಕ್ಕಾದಲ್ಲಿ ಇದ್ದ ಕಾಬಾ ಮಂದಿರವು ಯಾವುದಕ್ಕೆ ಪ್ರಸಿದ್ಧವಾಗಿತ್ತು? ಒಂದು ದೊಡ್ಡ ವಿದ್ಯಾಕೇಂದ್ರವಾಗಿ, ಒಂದು ದೊಡ್ಡ ಯಾತ್ರಾ ಕ್ಷೇತ್ರವಾಗಿ, ಒಂದು ವ್ಯಾಪಾರ ಕೇಂದ್ರವಾಗಿ, ಒಂದು ಸೇನಾ ತಾಣವಾಗಿ ಅಂತ ಇದೆ. ಒಂದು ದೊಡ್ಡ ಯಾತ್ರಾ ಕ್ಷೇತ್ರವಾಗಿ ಕಾಬಾ ಮಂದಿರವು ಪ್ರಸಿದ್ಧವಾಗಿತ್ತು. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಕಾಬಾ ಮಂದಿರದಲ್ಲಿ ಇಸ್ಲಾಂ ಪೂರ್ವದಲ್ಲಿ ಯಾವ ರೂಢಿ ಇತ್ತು ಅಂತ ಕೇಳಿದ ಗ್ರಂಥ ಪಠಣ, ವಿಗ್ರಹಾರಾಧನೆ, ಸೂರ್ಯಾರಾಧನೆ, ಮೌನ ಪ್ರಾರ್ಥನೆ ಅಂತ ಇದೆ. ಸರಿಯಾದ ಉತ್ತರ ವಿಗ್ರಹಾರಾಧನೆ ಸರಿಯಾದ ಉತ್ತರ ಸ್ನೇಹಿತರ, ವಿಗ್ರಹಾರಾಧನೆ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ನೋಡಿ, ಪ್ರವಾದಿ ಮಹಮ್ಮದರ ತಂದೆ ಮತ್ತು ತಾಯಿ ಯಾರು ಅಂತ ಕೇಳಿದರೆ Abraham, Sarah, Abdullah, Amina, Ismail, Hagar, Musa, Maryam ಅಂತ ಇದೆ. ನೋಡಿ, ಅಬ್ದುಲ್ಲಾ ಮತ್ತು ಅಮೀನಾ ಇವರು ಪ್ರವಾದಿ ಮಹಮ್ಮದರ ತಂದೆ ತಾಯಿಗಳಾಗಿದ್ದಾರೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರವಾದಿ ಮಹಮ್ಮದರಿಗೆ ಪ್ರವಾದಿತ್ವ ದೊರೆತಾಗ ಅವರ ವಯಸ್ಸು ಎಷ್ಟಾಗಿತ್ತು ಅಂತ ಕೇಳಿದರೆ 40 ವಯಸ್ಸಾಗಿತ್ತು. ಅವರಿಗೆ ಎಷ್ಟಾಗಿತ್ತು? 40. ಆಪ್ಷನ್ ಸಿ ಸರಿಯಾದ ಉತ್ತರ. ಪ್ರವಾದಿತ್ವ ದೊರೆತ ಸ್ಥಳ ಯಾವುದು? ಕಾಬಾ, ಮದೀನಾ, ಹೀರಾ ಗುಹೆ, ಜೆರುಸಲೇಮ್ ಅಂತ ಇದೆ. ಹೀರಾ ಗುಹೆ ಸರಿಯಾದ ಉತ್ತರ. ಪ್ರವಾದಿತ್ವ ದೊರೆತ ಸ್ಥಳ ಹೀರಾ ಗುಹೆ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಪ್ರವಾದಿ ಮಹಮ್ಮದರಿಗೆ ದೊರೆತ ಸಂದೇಶಗಳನ್ನೊಳಗೊಂಡ ಗ್ರಂಥ ಯಾವುದು? ಬೈಬಲ್, ವೇದಗಳು, ಕುರಾನ, ತೋರಾ ಅಂತ ಇದೆ. ನೋಡಿ ಸ್ನೇಹಿತರೆ, ಕುರಾನ್ ಸರಿಯಾದ ಉತ್ತರ. ಕುರಾನ್, ಆಪ್ಷನ್ ಸಿ ಕುರಾನ್ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಕುರಾನ್ ಯಾವ ಭಾಷೆಯಲ್ಲಿದೆ? ಪರ್ಷಿಯನ್, ಹಿಬ್ರು, ಅರೇಬಿಕ್, ಗ್ರೀಕ್ ಅಂತ ಇದೆ. ಸರಿಯಾದ ಉತ್ತರ ಅರೇಬಿಕ್ ಭಾಷೆಯಲ್ಲಿ ನಾವು ಕುರಾನನ್ನು ಕಾಣಬಹುದು. ಅರೇಬಿಕ್ ಭಾಷೆ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಇಸ್ಲಾಂ ಪದದ ಅರ್ಥವೇನು? ಪ್ರೀತಿ, ಜ್ಞಾನ, ಶಾಂತಿ, ಸಂಪತ್ತು ಅಂತ ಇದೆ. ಇಸ್ಲಾಂ ಅಂತಂದರೆ ಶಾಂತಿ ಅಥವಾ ಶರಣಾಗತಿ ಅನ್ನುವಂಥ ಒಂದು ಅರ್ಥನ ಕೊಡುವಂಥದ್ದು ಸ್ನೇಹಿತರೆ. ನೆಕ್ಸ್ಟ್ ಕ್ವಶನ್ ನೋಡಿ, ಮುಸ್ಲಿಂ ಎಂದರೆ ಯಾರು? ಪ್ರವಾದಿಗಳನ್ನು ಅನುಸರಿಸುವವರು, ದೇವರಿಗೆ ಶರಣಾಗುವವರು, ಜ್ಞಾನವನ್ನು ಹುಡುಕುವವರು, ಶಾಂತಿಯನ್ನು ಪ್ರೀತಿಸುವವರು ಅಂತ ಇದೆ. ದೇವರಿಗೆ ಶರಣಾಗುವವರನ್ನು ಮುಸ್ಲಿಂ ಅಂತ ತಿಳಿ ಕರೀತಾರೆ. ದೇವರಿಗೆ ಶರಣಾಗತಿಯಾಗುವುದು ಅಥವಾ ಶರಣಾಗುವುದು ಅಂತ ಅರ್ಥ. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಪ್ರವಾದಿ ಮಹಮ್ಮದರ ಅನುಯಾಯಿಗಳ ಸಂಖ್ಯೆ ಹೆಚ್ಚಿದಂತೆ ಅವರ ವಿರೋಧಿಗಳ ಸಂಖ್ಯೆಯು ಹೆಚ್ಚಿತು. ಏಕೆ ಅಂತಂದರೆ ಅವರು ವ್ಯಾಪಾರಕ್ಕೆ ಹಾನಿ ಮಾಡಿದ್ದರಿಂದ, ಅವರು ಅರಬ್ ದೇಶವನ್ನು ವಶಪಡಿಸಿಕೊಳ್ಳಲು ಪ್ರಯತ್ನಿಸಿದ್ದರಿಂದ, ಅವರು ಆ ಕಾಲದ ಧಾರ್ಮಿಕ ಆಚಾರ ವಿಚಾರಗಳನ್ನು ಟೀಕಿಸಿದ್ದರಿಂದ, ಅವರು ಹೊಸ ಕಾನೂನುಗಳನ್ನು ಜಾರಿಗೊಳಿಸಿದ್ದರಂತೆ, ಅವರು ಆ ಕಾಲದ ಧಾರ್ಮಿಕ ಆಚಾರ ವಿಚಾರಗಳನ್ನು ಟೀಕಿಸಿದ್ದರಿಂದ ಅವರ ಒಂದು ಅನುಯಾಯಿಗಳ ಸಂಖ್ಯೆ ಹೆಚ್ಚಿದಂತೆ ಅವರ ಒಂದು ವಿರೋಧಿಗಳ ಸಂಖ್ಯೆಯು ಹೆಚ್ಚಾಯಿತು. ಪ್ರವಾದಿಯವರು ಮೆಕ್ಕದಿಂದ ಯಾವ ನಗರಕ್ಕೆ ಹೋಗಬೇಕಾಯಿತು ಅಂತ ಕೇಳಿದ್ರೆ ಜೆರೂಸಲೇಮ್, ಬಾಗ್ದಾದ್, ಮದೀನಾ, ಡಮಾಸ್ಕಸ್. ಸರಿಯಾದ ಉತ್ತರ ಮದೀನಾ ಸರಿಯಾದ ಉತ್ತರ ಸ್ನೇಹಿತರೆ, ಮದೀನಾ. ಪ್ರವಾದಿಯವರು ಮೆಕ್ಕದಿಂದ ಮದೀನಾಕ್ಕೆ ಹೋಗಬೇಕಾಯಿತು. ನೆಕ್ಸ್ಟ್ ಕ್ವಶನ್ ನೋಡಿ, ಮುಸಲ್ಮಾನರ ಹಿಜಿರಾ ಶಕೆ ಯಾವಾಗ ಆರಂಭವಾಯಿತು? ಪ್ರವಾದಿಯವರು ಮದೀನಾದಲ್ಲಿ ಜನಿಸಿದ ವರ್ಷದಿಂದ, ಪ್ರವಾದಿಯವರು ಮೆಕ್ಕವನ್ನು ವಶಪಡಿಸಿಕೊಂಡ ವರ್ಷದಿಂದ, ಪ್ರವಾದಿಯವರು ಮೆಕ್ಕದಿಂದ ಮದೀನಕ್ಕೆ ಹೋದ ವರ್ಷದಿಂದಲೇ, ಪ್ರವಾದಿಯವರು ಪ್ರವಾದಿತ್ವವನ್ನು ಪಡೆದ ವರ್ಷದಿಂದ ಅಂತ ಇದೆ. ನೋಡಿ, 45ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಬಂದು ಪ್ರವಾದಿಯವರು ಮೆಕ್ಕಾದಿಂದ ಮದೀನಕ್ಕೆ ಹೋದ ವರ್ಷದಲ್ಲೇ ಹಿಜಿರಾ ಶಕೆ ಆರಂಭವಾಯಿತು. ಪ್ರವಾದಿಯವರು ಮೆಕ್ಕಾದಿಂದ ಮದೀನಕ್ಕೆ ಹೋದಂಥ ಸಂದರ್ಭದಲ್ಲಿ. ಓಕೆ, ನೆಕ್ಸ್ಟ್ ನೋಡಿ, ಇಸ್ಲಾಮಿನ ಮೂಲಭೂತ ತತ್ವ ಯಾವುದು? ಬಹುದೇವತಾರಾಧನೆ, ಏಕದೇವತಾರಾಧನೆ, ವಿಗ್ರಹಾರಾಧನೆ, ಪ್ರಕೃತಿ ಆರಾಧನೆ ಅಂತ ಇದೆ. ಸರಿಯಾದ ಉತ್ತರ ಏಕದೇವತಾರಾಧನೆ. ಸರಿಯಾದ ಉತ್ತರ ಆಪ್ಷನ್ ಬಿ ಏಕದೇವತಾರಾಧನೆ. ನೆಕ್ಸ್ಟ್ ನೋಡಿ, ಇಸ್ಲಾಮಿನ ವಿಶ್ವಾಸದ ಪ್ರಕಾರ ದೇವರು ಹೇಗಿದ್ದಾನೆ? ಸಾಕಾರ ಸ್ವರೂಪಿ, ನಿರಾಕಾರ ಸ್ವರೂಪಿ, ಮನುಷ್ಯ ಸ್ವರೂಪಿ, ವಿಗ್ರಹ ಸ್ವರೂಪಿ. ಇಸ್ಲಾಮಿನ ವಿಶ್ವಾಸದ ಪ್ರಕಾರ ದೇವರು ನಿರಾಕಾರ ಸ್ವರೂಪಿಯಾಗಿದ್ದಾನೆ, ನಿರಾಕಾರ ಸ್ವರೂಪಿ. ಪ್ರತಿಯೊಬ್ಬ ಮುಸ್ಲಿಮನನ್ನು ಹೇಗಿರಬೇಕು ಎಂದು ಇಸ್ಲಾಂ ಬೋಧಿಸುತ್ತದೆ? ಪ್ರತಿಯೊಬ್ಬ ಮುಸ್ಲಿಮನನು ದೇವರ ಸೇವಕನಾಗಿರಬೇಕು ಮತ್ತು ಪ್ರಾಮಾಣಿಕನಾಗಿರಬೇಕು ಅಂತೇಳಿ ಯಾವುದು ಇಸ್ಲಾಂ ಧರ್ಮ ಸೂಚಿಸ್ತದೆ. ಓಕೆ, ನೆಕ್ಸ್ಟ್ ನೋಡಿ, ಇಸ್ಲಾಂ ಪ್ರಕಾರ ಅತ್ಯಂತ ಪಾಪಕೃತ್ಯಗಳಲ್ಲಿ ಯಾವುವು ಸೇರಿವೆ? ಕಳ್ಳತನ ಮತ್ತು ಸುಳ್ಳು ಹೇಳುವುದು, ಮದ್ಯಪಾನ ಮತ್ತು ಜೂಜು, ಅತಿ ನಿದ್ರೆ ಮತ್ತು ಅತಿ ಭೋಜನ, ಭಿಕ್ಷಾಟನೆ ಮತ್ತು ಕೃಷಿ ಮಾಡದಿರುವುದು ಅಂತ ಇದೆ. ನೋಡಿ, ಮದ್ಯಪಾನ ಮತ್ತು ಜೂಜು ಇದಕ್ಕೆ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಇಸ್ಲಾಮಿನ 5 ಆಧಾರ ಸ್ತಂಭಗಳಲ್ಲಿ ಒಂದಾದ ನಮಾಜ್ ಅನ್ನು ಎಷ್ಟು ಹೊತ್ತು ನಿರ್ವಹಿಸಬೇಕು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ 5 ಹೊತ್ತು ನಿರ್ವಹಿಸಬೇಕು. ನಮಾಜನ್ನು ಐದು ಸತ್ತ ಅಂದರೆ 5 ಸಲ ನಾವು ಅದನ್ನು ನಿರ್ವಹಿಸಬೇಕು, 5 ಹೊತ್ತು ನಿರ್ವಹಿಸಬೇಕು. ಓಕೆ, ನೆಕ್ಸ್ಟ್ ನೋಡಿ, ರಂಜಾನ್ ತಿಂಗಳಲ್ಲಿ ಇಸ್ಲಾಂ ಅನುಯಾಯಿಗಳು ಏನು ಮಾಡಬೇಕು ಅಂತ ಕೇಳಿದ್ದಾರೆ. ಹಗಲು ಪೂರ್ತಿ ಉಪವಾಸ ವ್ರತಾಚರಣೆ ಮಾಡಬೇಕು ಅವರು. ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಆರ್ಥಿಕವಾಗಿ ಸಂಪನ್ನರು ಮತ್ತು ಆರೋಗ್ಯ ಹೊಂದಿದವರು ಜೀವಮಾನದಲ್ಲಿ ಕನಿಷ್ಠ ಎಷ್ಟು ಬಾರಿ ಹಜ್ ಯಾತ್ರೆ ಮಾಡುವುದು ಕಡ್ಡಾಯವಾಗಿದೆ? ಅವರು ಹಜ್ ಯಾತ್ರೆಯನ್ನು ಒಂದು ಬಾರಿ ಆದರೂ ಅವರು ಹಜ್ ಯಾತ್ರೆ ಮಾಡಲೇಬೇಕು, ಹಜ್ ಯಾತ್ರೆ. ಓಕೆ, ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಕ್ವಶನ್ ನೋಡಿ, ಮೊಹಮ್ಮದರ ಉತ್ತರಾಧಿಕಾರಿಗಳನ್ನು ಏನಂತ ಕರೆಯುತ್ತಾರೆ ಅಂತ ಕೇಳಿದರೆ ಖಲೀಫ ಅಂತ ಕರೀತಾರೆ. ಮೊಹಮ್ಮದರ ಉತ್ತರಾಧಿಕಾರಿಗಳನ್ನು ಖಲೀಫರು ಅಂತ ಹೇಳಿ ಕರೀತಾರೆ. ಆಪ್ಷನ್ ಸಿ ಸರಿಯಾದ ಉತ್ತರ. ಸಾಮ್ರಾಜ್ಯ ವಿಸ್ತರಣೆಯ ಭಾಗವಾಗಿ ಅರಬ್ಬರು ಭಾರತದ ಯಾವ ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡರು ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಸಿಂಧ್ ಪ್ರಾಂತ್ಯವನ್ನು ವಶಪಡಿಸಿಕೊಂಡರು. ಸಿಂಧ್ ಪ್ರಾಂತ್ಯ, ಆಪ್ಷನ್ ಬಿ ಸರಿಯಾದ ಉತ್ತರ.
ನೆಕ್ಸ್ಟ್ ನೋಡಿ, ಅರಬ್ಬರು ಸಾಮ್ರಾಜ್ಯದ ಉತ್ತರಾಧಿಕಾರಿಗಳನ್ನು ಬಂದವರು, ಅರಬ್ ಸಾಮ್ರಾಜ್ಯದ ಉತ್ತರಾಧಿಕಾರಿಗಳಿಗೆ ಬಂದವರು ಯಾರು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಟರ್ಕರು ಸರಿಯಾದ ಉತ್ತರ, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಟರ್ಕರು ಯಾವ ಮಾರ್ಗದ ಮೂಲಕ ಭಾರತವನ್ನು ಪ್ರವೇಶಿಸಿದರು ಅಂತ ಕೇಳಿದರೆ ಟರ್ಕರು ಅಫ್ಘಾನಿಸ್ತಾನದ ಮೂಲಕ ಭಾರತವನ್ನು ಪ್ರವೇಶಿಸಿದರು. ಟರ್ಕರು ಅಫ್ಘಾನಿಸ್ತಾನದ ಮೂಲಕ, ಆಪ್ಷನ್ ಬಿ ಸರಿಯಾದ ಉತ್ತರ. ಓಕೆ, ಟರ್ಕರ ದಂಡಯಾತ್ರೆಗಳ ಪರಿಣಾಮವಾಗಿ ಭಾರತದಲ್ಲಿ ಯಾವುದು ನೆಲೆಯೂರಿತ್ತು ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ದಿಲ್ಲಿಯ ಸುಲ್ತಾನರ ಆಳ್ವಿಕೆ ನೆಲೆಯೂರಿತ್ತು. ದಿಲ್ಲಿಯ ಸುಲ್ತಾನರ ಆಳ್ವಿಕೆ, ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ನೋಡಿ, ಅರಬ್ಬರು ಯಾವ ಜ್ಞಾನ ವಿಜ್ಞಾನಗಳನ್ನು ಅರಗಿಸಿಕೊಂಡು ತಮ್ಮ ನಾಗರಿಕತೆಯನ್ನು ಶ್ರೀಮಂತಗೊಳಿಸಿದರು ಅಂತ ಇದೆ. ಅರಬ್ಬರು ಗ್ರೀಕ್, ರೋಮನ್ ಮತ್ತು ಭಾರತೀಯ ನಾಗರಿಕತೆಯನ್ನು ಅನುಸರಿಸಿ ತಮ್ಮ ಒಂದು ಜ್ಞಾನ ವಿಜ್ಞಾನವನ್ನು ಅರಗಿಸಿಕೊಂಡರು. ಓಕೆ, ಅರಬ್ಬರ ಪ್ರಸಿದ್ಧ ವಿದ್ಯಾಕೇಂದ್ರ ಯಾವುದು? ದಮಾಸ್ಕಸ್, ಕ್ಯಾರೋ, ಬಾಗ್ದಾದ್, ಅಲೆಕ್ಸಾಂಡ್ರಿಯಾ ಅಂತ ಇದೆ. ಅರಬ್ಬರ ಪ್ರಸಿದ್ಧ ವಿದ್ಯಾಕೇಂದ್ರ ಯಾವುದು ಅಂತ ಕೇಳಿದಾಗ ಬಾಗ್ದಾದ್, ಆಪ್ಷನ್ ಸಿ ಸರಿಯಾದ ಉತ್ತರ. ಓಕೆ, ನೆಕ್ಸ್ಟ್ ನೋಡಿ, ಅರೇಬಿಯನ್ ನೈಟ್ಸ್, ಉಮ್ಮರ್ ಖಯಾಮನ ರುಬಾಯತ್ ಮತ್ತು ಫಿರ್ದೂಸಿಯ ಪಾನಾಮ ಇವು ಯಾವ ಭಾಷೆಯ ಶ್ರೇಷ್ಠ ಕೃತಿಗಳು ಅಂತ ಕೇಳಿದ್ದಾರೆ. ಇದಕ್ಕೆ ಪರ್ಷಿಯನ್ ಸರಿಯಾದ ಉತ್ತರ. ಪರ್ಷಿಯನ್ ಭಾಷೆಯ ಕೃತಿಗಳು ಯಾವ್ಯಾವುದು ಅಂತ ಕೇಳಿದಾಗ ಅರೇಬಿಯನ್ ನೈಟ್ಸ್, ಉಮ್ಮರ್ ಖಯಾಮನ ರುಬಾಯತ್ ಮತ್ತು ಫಿರ್ದೂಸಿಯ ಪಾನಾಮ. ಓಕೆ, ನೆಕ್ಸ್ಟ್ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್, ಅರಬ್ಬರು ಯಾವ ಜ್ಞಾನ ವಿಜ್ಞಾನದ ಮಹತ್ವವನ್ನು ಕೊಡುಗೆ ನೀಡ್ತಾರೆ ಅಂತ ಕೇಳಿದ್ದಾರೆ. ಅರಬ್ಬರು ಬೀಜಗಣಿತ ಮತ್ತು ರಸಾಯನಶಾಸ್ತ್ರ, ಖಗೋಳಶಾಸ್ತ್ರದ ಒಂದು ಇದಕ್ಕೆ ವಿಜ್ಞಾನಿಗಳಿಗೆ ಇವರು ಮಹತ್ವವಾದ ಕೊಡುಗೆಯನ್ನು ನೀಡ್ತಾರೆ. ಓಕೆ, ನೆಕ್ಸ್ಟ್ ನೋಡಿ, ಅರಬ್ಬರು ಭಾರತೀಯರಿಂದ ಏನನ್ನು ಅರಿತುಕೊಂಡು ಪಾಶ್ಚಾತ್ಯ ದೇಶಗಳಿಗೂ ಮುಟ್ಟಿಸಿದರು? ಗಣಿತದ ಸೂತ್ರ, ಶೂನ್ಯವೂ ಸೇರಿದಂತೆ ಅಂಕೆಗಳ ಬಳಕೆ, ಆಯುರ್ವೇದದ ಚಿಕಿತ್ಸೆ, ತಂತ್ರಜ್ಞಾನ ಅಂತಿದೆ. ಶೂನ್ಯವೂ ಸೇರಿದಂತೆ ಅಂಕೆಗಳ ಬಳಕೆ. ಓಕೆ, ನೆಕ್ಸ್ಟ್ ನೋಡಿ, ಅರಬ್ಬರ ನಿರ್ಮಾಣ ಮಾಡಿದ ಭವ್ಯವಾದ ಕಟ್ಟಡಗಳಲ್ಲಿ ಯಾವುವು ಸೇರಿವೆ? ದೇವಾಲಯ, ಸೂಕ್ತಗಳು ಮತ್ತು ಮಠಗಳು, ಅರಮನೆ, ಮಸೀದಿ, ಗ್ರಂಥಾಲಯ, ಆಸ್ಪತ್ರೆ, ಕೋಟೆಗಳು, ಗೋಪುರಗಳು, ಅಣೆಕಟ್ಟುಗಳು, ಉದ್ಯಾನವನಗಳು, ವಿಗ್ರಹಗಳು, ವಿಹಾರಗಳು, ಶಾಲೆಗಳು. ಸರಿಯಾದ ಅರಮನೆ, ಮಸೀದಿ, ಗ್ರಂಥಾಲಯ ಮತ್ತು ಆಸ್ಪತ್ರೆಗಳನ್ನು ಅವರು ಪ್ರಮುಖವಾಗಿ ಕಟ್ಟಿಸಿದಂಥ ಒಂದು ಕಟ್ಟಡಗಳಾಗಿವೆ. ನೆಕ್ಸ್ಟ್ ನೋಡಿ, ಯುನಾನಿ ಎಂಬ ವೈದ್ಯ ಪದ್ಧತಿ ಯಾರ ಕೊಡುಗೆಯಾಗಿದೆ? ನೋಡಿ ನೆನಪು, ಯುನಾನಿ ಇದು ಅರಬ್ಬರ ಒಂದು ಕೊಡುಗೆಯಾಗಿದೆ. ಯುನಾನಿ ಎಂಬ ವೈದ್ಯ ಪದ್ಧತಿಯು ಅರಬ್ಬರ ಕೊಡುಗೆಯಾಗಿದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡಿ. ಯಹೂದಿಗಳು, ಕ್ರೈಸ್ತರು ಮತ್ತು ಮುಸ್ಲಿಮಾನರಿಗೆ ಪವಿತ್ರ ಭೂಮಿಯಾದ ಸ್ಥಳ ಯಾವುದು ಅಂತ ಕೇಳಿದರೆ ಜೆರುಸಲೇಂ. ಯಹೂದಿಗಳು, ಕ್ರೈಸ್ತರು ಮೂರು ಇದೆ ಯಾವ್ಯಾವ್ದು ನೋಡಿ. ಯಹೂದಿಗಳು, ಕ್ರೈಸ್ತರು ಮತ್ತು ಮುಸ್ಲಿಮಾನರಿಗೆ ಪವಿತ್ರ ಭೂಮಿಯಾದಂಥ ಸ್ಥಳ ಜೆರುಸಲೇಂ. ಆಪ್ಷನ್ ಸಿ ಸರಿಯಾದ ಉತ್ತರ. ಧರ್ಮಯುದ್ಧಗಳಿಗೆ ಮೂಲ ಕಾರಣವೇನು ಅಂತ ಕೇಳಿದರೆ, ಧರ್ಮಯುದ್ಧಗಳಿಗೆ ಮೂಲ ಕಾರಣ ಅಂತ ಕೇಳಿದಾಗ ಆಟೋಮನ್ ಟರ್ಕರು ಜೆರುಸಲೇಂ ಯಾತ್ರೆಗಳ ಮೇಲೆ ನಿಷೇಧ ಹೇರಿದ್ದು ಸರಿಯಾದ ಉತ್ತರ. ಮೊದಲನೇ ಕ್ರುಸೇಡ್ ಸುಮಾರು ಎಷ್ಟು ಕ್ರೈಸ್ತರು ಜೆರುಸಲೇಂಗೆ ಮುನ್ನುಗ್ಗಿ ಅದನ್ನು ವಶಪಡಿಸಿಕೊಂಡರು ಅಂತ ಕೇಳಿದರೆ ಸುಮಾರು 40,000, ಸುಮಾರು 40,000. ಓಕೆ, ನೆಕ್ಸ್ಟ್ ನೋಡಿ. ದುರಂತಮಯವಾಗಿದ್ದ ನಾಲ್ಕನೆಯ ಕ್ರುಸೇಡ್ನಲ್ಲಿ ಯುರೋಪಿನ ಸುಮಾರು ಎಷ್ಟು ಮಂದಿ ಭಾಗವಹಿಸಿದ್ದರು ಅಂತ ಕೇಳಿದರೆ ಸುಮಾರು 50,000 ಜನ, 50,000 ಮಂದಿ. ಓಕೆ, ನೆಕ್ಸ್ಟ್ ನೋಡಿ. ಮಂಗೋಲಿಯನರ ಮುಖ್ಯ ವೃತ್ತಿ ಯಾವುದು ಅಂತ ಕೇಳಿದರೆ, ಮಂಗೋಲಿಯನರ ಮುಖ್ಯ ವೃತ್ತಿ ಅಂತ ಕೇಳಿದಾಗ ಪಶುಪಾಲನೆ ಸರಿಯಾದ ಉತ್ತರ. ಮಂಗೋಲಿಯನರ ಮುಖ್ಯ ವೃತ್ತಿ ಯಾವುದು ಅಂತ ಕೇಳಿದಾಗ ಪಶುಪಾಲನೆ ಸರಿಯಾದ ಉತ್ತರ ಸ್ನೇಹಿತರೆ. ಮಂಗೋಲರನ್ನು ಒಂದುಗೂಡಿಸಿ ಏಷ್ಯಾದಲ್ಲಿ ವಿಶಾಲವಾದ ಸಾಮ್ರಾಜ್ಯವನ್ನು ಕಟ್ಟಿಸಿದವರು ಯಾರು ಅಂತ ಕೇಳಿದರೆ ಸರಿಯಾದ ಉತ್ತರ ನೋಡಿ ಚಂಗೀಸ್ ಖಾನ್ ಸರಿಯಾದ ಉತ್ತರ, ಚಂಗೀಸ್ ಖಾನ್. ಓಕೆ, ನೆಕ್ಸ್ಟ್ ನೋಡೋಣ. ನೋಡಿ, ಇಲ್ಲಿ ಹೇಳಿಕೆ ರೂಪದ ಒಂದು ಪ್ರಶ್ನೆಗಳನ್ನು ಈಗ ನೋಡ್ತಾ ಹೋಗೋಣ ಸ್ನೇಹಿತರೆ. ಪ್ರಶ್ನೆ 1, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿದರೆ ಭಾರತವನ್ನು ಒಂದು ಜಾತ್ಯತೀತ ರಾಷ್ಟ್ರವೆಂದು ಪರಿಗಣಿಸಲಾಗಿದೆ. ಕಾರಣ, ಭಾರತದಲ್ಲಿ ಎಲ್ಲ ಧರ್ಮಗಳನ್ನು ಅನುಸರಿಸುವ ಜನರು ಸೌಹಾರ್ದದಿಂದ ಜೀವಿಸುತ್ತಾರೆ. ಮೇಲಿನ ಹೇಳಿಕೆಗಳ ಆಧಾರದ ಮೇಲೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ. ಎ ಮತ್ತು ಆರ್ ಎರಡು, ಎ ಮತ್ತು ಆರ್ ಎರಡು ಸರಿ, ಆರ್ ಮತ್ತು ಎಂಬುದು ಹೇಗೆ ಉದಾಹರಣೆ ಸರಿಯಾದ ವಿವರಣೆಯಾಗಿದೆ ಅಂತ ಕೇಳಿದ್ದಾರೆ. ನೋಡಿ, ಈ ಥರ ಒಂದು ಆಪ್ಷನ್ಸ್ಗಳನ್ನು ಎ ಬಿ ಸಿ ಡಿ ನೋಡಿ ಕೊಟ್ಟಿದ್ದಾರೆ. ಹಾಗಾದರೆ ಇದಕ್ಕೆ ಉತ್ತರ ಬಂದುಬಿಟ್ಟು ನೋಡಿ ಆಪ್ಷನ್ ಎ ಸರಿಯಾದ ಉತ್ತರ. ಇದಕ್ಕೆ ಸರಿಯಾದ ಉತ್ತರ ಎ ಮತ್ತು ಆರ್ ಎರಡು ಸರಿ, ಆರ್ ಎಂಬುದು ಎಗೆ ಸರಿಯಾದ ವಿವರಣೆಯಾಗಿದೆ. ಓಕೆ, ನೆಕ್ಸ್ಟ್ ನೋಡೋಣ. ಈ ಕೆಳಗಿನ ಹೇಳಿಕೆಗಳನ್ನು ಹೇಳಿಕೆ ನೋಡಿ. ಯೇಸು ಕ್ರಿಸ್ತನ ಅನುಯಾಯಿಗಳ ಸಂಖ್ಯೆ ಹೆಚ್ಚಿದಂತೆ ಅವರ ವಿರೋಧಿಗಳ ಸಂಖ್ಯೆ ಹೆಚ್ಚಿತು. ಕಾರಣ, ಧಾರ್ಮಿಕ ಮುಂದಾಳುಗಳು ಯೇಸುವನ್ನು ರಾಜದ್ರೋಹಿ ಎಂದು ತಪ್ಪು ಹೊರಿಸಿ ಶಿಲುಬೆಗೆ ಏರಿಸಿದರು ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನೋಡಿ, ಇದಕ್ಕೆ ಆಪ್ಷನ್ ಎ ಸರಿಯಾದ ಉತ್ತರ ಸ್ನೇಹಿತರೆ. ಅಂದರೆ ಏನು ಹೇಳಿ, ಎ ಮತ್ತು ಆರ್ ಎರಡು ಸರಿ, ಆರ್ ಎಂಬುದು ಹೇಗೆ ಸರಿಯಾದ ವಿವರಣೆಯಾಗಿದೆ. ಓಕೆ, ನೆಕ್ಸ್ಟ್ ನೋಡೋಣ.
ಕ್ವಶನ್ ನಂಬರ್ 3 ನೋಡಿ. ಇಸ್ಲಾಂ ಪೂರ್ವದ ಅರಬ್ ದೇಶದಲ್ಲಿ ಅನೇಕ ಚಿಕ್ಕ ಪುಟ್ಟ ಪಟ್ಟಣಗಳಿದ್ದವು, ಪಂಗಡಗಳಿದ್ದವು. ಆ ಪಂಗಡಗಳಲ್ಲಿ ಒಗ್ಗಟ್ಟಿರಲಿಲ್ಲ. ಮೇಲಿನ ಹೇಳಿಕೆಗಳ ಆಧಾರದ ಮೇಲೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ. ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ, ಅಂದರೆ ಎ ಮತ್ತು ಆರ್ ಎರಡೂ ಸರಿ, ಆರ್ ಎಂಬುದು ಎಗೆ ಸರಿಯಾದ ವಿವರಣೆಯಾಗಿದೆ ಅಂತ ಇದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡೋಣ. ಕೆಳಗಿನ ಹೇಳಿಕೆಗಳಲ್ಲಿ ಪರಿಗಣಿಸಿ ಅಂತ ಇದೆ. ಪ್ರವಾದಿ ಮಹಮ್ಮದರು ಮೆಕ್ಕದಿಂದ ಮದೀನಾ ನಗರಕ್ಕೆ ಹೋಗಬೇಕಾಯಿತು. ಪ್ರವಾದಿಯವರು ಆ ಕಾಲದ ಧಾರ್ಮಿಕ ಆಚಾರ ವಿಚಾರಗಳನ್ನು ಟೀಕಿಸಿದರು. ಮೇಲಿನ ಹೇಳಿಕೆಗಳ ಆಧಾರದ ಮೇಲೆ ಸರಿಯಾದ ಉತ್ತರವನ್ನು ಆಯ್ಕೆ ಮಾಡಿ ಅಂತ ಇದೆ ನೋಡಿ. ಇದಕ್ಕೆ ಸರಿಯಾದ ಉತ್ತರ ಬಂದುಬಿಟ್ಟು ನಾಲ್ಕನೇದಕ್ಕೆ. ಓಕೆ, ನಾಲ್ಕನೇದಕ್ಕೆ ಸರಿಯಾದ ಉತ್ತರ ನೋಡಿ ಆಪ್ಷನ್ ಎ, ಅಂದರೆ ಯಾವ್ದು ಹೇಳಿ, ಎ ಮತ್ತು ಆರ್ ಎರಡೂ ಸರಿ, ಆರ್ ಎಂಬುದು ಎಗೆ ಸರಿಯಾದ ವಿವರಣೆಯಾಗಿದೆ. ಇದು ನಿಮಗೆ ಜಸ್ಟ್ ಪ್ರಾಕ್ಟೀಸಿಗೋಸ್ಕರ ಸ್ನೇಹಿತರೆ. ಇದೇ ಥರ ನೀವು ಇನ್ನೂ ಆದಷ್ಟು ಹೆಚ್ಚಿನ ಒಂದು ಕ್ವಶನ್ಸ್ಗಳನ್ನು ಕಲೆಕ್ಷನ್ ಮಾಡಿ ನೀವು ಪ್ರಯತ್ನ ಮಾಡಿ. ಓಕೆನಾ. ಸಾಮ್ರಾಜ್ಯದ ವಿಸ್ತರಣೆ ಕೂಡಂತೆ ಇಸ್ಲಾಂ ಅನುಯಾಯಿಗಳ ಸಂಖ್ಯೆಯು ಹೆಚ್ಚಿತ್ತು ಅಂತ ಇದೆ. ಖಲೀಫರ ಯುದ್ಧಗಳನ್ನು ಹೂಡಿ ವಿಜಯಿಸುತ್ತಾ ವಿಶಾಲವಾದ ಭೂಪ್ರದೇಶಗಳನ್ನು ಗೆಲುವಿನ ಮೂಲಕ ಸಾಮ್ರಾಜ್ಯವನ್ನು ಕಟ್ಟಿದವರು ಅಂತ ಇದೆ. ಇದಕ್ಕೆ ನೋಡಿ ಈ ಒಂದು ಐದನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ, ಇದಕ್ಕೂ ಸಹ ಎ ಆಗಿದೆ, ಆಪ್ಷನ್ ಎ. ಓಕೆ, ನೆಕ್ಸ್ಟ್ ನೋಡಿ ಏಳನೇ ಪ್ರಶ್ನೆ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ ಅಂತ ಇದೆ. ಕ್ರೈಸ್ತರು ಮುಸ್ಲಿಮರು 9 ಬಾರಿ ಯುದ್ಧಗೈದರು. ಪ್ಯಾಲೆಸ್ಟೈನ್ ಹಾಗೂ ಅದರ ರಾಜಧಾನಿ ಜೆರುಸಲೇಂ ಯಹೂದಿಗಳು, ಕ್ರೈಸ್ತರು ಮತ್ತು ಮುಸ್ಲಿಮರಿಗೆ ಪವಿತ್ರ ಭೂಮಿಯಾಗಿತ್ತು ಅಂತ ಇದೆ ನೋಡಿ. ಇದಕ್ಕೆ ಏಳನೇ ಪ್ರಶ್ನೆಗೆ ಸಹ ಆಪ್ಷನ್ ಎ ಸರಿಯಾದ ಉತ್ತರ. ಓಕೆ, ಇನ್ನಷ್ಟು ಕ್ವಶನ್ಸ್ಗಳನ್ನು ನೆಕ್ಸ್ಟ್ ತರಗತಿಯಲ್ಲಿ ಡಿಸ್ಕಷನ್ ಮಾಡೋಣ ಸ್ನೇಹಿತರೆ. ಇದುವರೆಗೆ ನಿಮಗೆ ಈ ಒಂದು ವಿಡಿಯೋ ನೋಡಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಇದೇ ಥರ ನಿಮಗೆ ಇನ್ನೂ ಹೆಚ್ಚಿನ ರೀತಿಯ ವೀಡಿಯೋಸ್ಗಳು ಬೇಕಾದಲ್ಲಿ ನಮ್ಮ Mass Study Academy ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ. ಹಾಗೆ ಇದೇ ಥರ ಇನ್ನೂ ಹೆಚ್ಚಿನ ರೀತಿಯ ನೋಟ್ಸ್ಗಳು ನಿಮಗೆ ಬೇಕಾದಲ್ಲಿ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಸಹ ತಾವು ಜಾಯಿನ್ ಆಗ್ಬೋದು. Once again thanks for watching Mass Study Academy channel.